ರೋಟರಿ ಕ್ಲಬ್ಬು ಹುಣಸೂರು ಟ್ಯಾಲೆಂಟ್ ವಿದ್ಯಾಸಂಸ್ಥೆ ಮತ್ತು ಪೊಲೀಸ್ ಇಲಾಖೆಯ ಸಹಭಾಗಿತ್ವದಲ್ಲಿ ರಾಷ್ಟ್ರೀಯ ಮಾದಕ ವ್ಯಾಸನ ವಿರೋಧಿ ದಿನ ಕಾರ್ಯಕ್ರಮವನ್ನು ಹುಣಸೂರು ನಗರದ ಟ್ಯಾಲೆಂಟ್ ಎಜುಕೇಷನ್ ಟ್ರಸ್ಟ್ನ ಪಿಯು ಕಾಲೇಜಿನಲ್ಲಿ ಆಚರಿಸಲಾಯಿತು ಮಾದಕ ದ್ರವ್ಯಗಳಿಂದ ಯುವ ಪೀಳಿಗೆ ಮೇಲೆ ಉಂಟಾಗುತ್ತಿರುವ ಅಡ್ಡ ಪರಿಣಾಮಗಳು ಹಾಗೂ ಸಮಾಜದ ಮೇಲೆ ಬೀಳುತ್ತಿರುವ ದುಷ್ಟ ಪರಿಣಾಮ ಕುರಿತಾಗಿ ಅರಿವು ಮೂಡಿಸಲಾಯಿತು ಇದೇ ಸಂದರ್ಭದಲ್ಲಿ ಟ್ಯಾಲೆಂಟ್ ವಿದ್ಯಾಸಂಸ್ಥೆಯ ಸಂಸ್ಥಾಪಕರಾದ ನವೀನ್ ರೈ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಚೆನ್ನ ಕೇಸವ ವಲಯ ಸೇನಾನಿ ಬಸವರಾಜ್ ಪ್ರಾನ್ಸಿಪಲ್ರಾದ ಮಂಜುನಾಥ್ ಹಾಗೂ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆಯ ಸಿಬ್ಬಂದಿಗಳು ವಿದ್ಯಾರ್ಥಿಗಳು ಉಪನ್ಯಾಸಕರು ಹಾಜರಿದ್ದರು ನಾವು ಏನನ್ನ ಸಂಪಾದನೆ ಮಾಡ್ತೀವೋ ಕಾಲೇಜಲ್ಲಿ ಜ್ಞಾನವನ್ನ ಏನ್ ಸಂಪಾದನೆ ಮಾಡ್ತೀವೋ ಆ ಜ್ಞಾನ ಇಪ್ಪತ್ತೊಂದು ಇಪ್ಪತ್ನಾಲ್ಕು ವರ್ಷ ಆದಾಗ ಅದು ಇನ್ನು ಹೆಚ್ಚಾಗಬೇಕು ಹೆಚ್ಚಾಗಿ ನಾವು ಈಗ ನೋಡಿ ನೆನೆ ಒಂದು ಕಾರ್ಯಕ್ರಮದಲ್ಲಿದೆ ಅಲ್ಲಿ ಮೊಹಮ್ಮದ್ ಆರೀಸ್ ಅಂತ ಹೇಳಿ ಒಂದು ಐ ಎ ಎಸ್ ಆಫೀಸರ್ ಅಸಿಸ್ಟೆಂಟ್ ಕಮಿಷನರ್ ನೋಡಿ ನನಗೆ ಐ ಇತ್ತೀಚೆಗೆ ಹೆಚ್ಚು ಮುಂಚೂಣಿಯಲ್ಲಿರುವ ವಿಷಯ ಸಾಕಷ್ಟು ಯುವಜನರು ಈ ಡ್ರಗ್ಸ್ ಎಂಬ ವ್ಯಸನಕ್ಕೆ ದಾಸರಾಗುತ್ತಾ ಹೋಗುತ್ತಿದ್ದಾರೆ ಇದರಿಂದ ಅವರ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವೂ ಕೂಡ ಹದಗೆಡುತ್ತಾ ಹೋಗುತ್ತದೆ ಕ್ರಮೇಣ ಅವರು ಮಾನಸಿಕ ಖಿನ್ನತೆಗೂ ಒಳಗಾಗುತ್ತಾರೆ ಕೆಲವೊಮ್ಮೆ ಡ್ರಗ್ಸ್ ವ್ಯಸನಿ ಕ್ಯಾನ್ಸರ್ ಸ್ಟ್ರೋಕ್ ಹೃದಯಾಘಾತ ಸೇರಿದಂತೆ ಇತರೆ ಆರೋಗ್ಯ ಸಮಸ್ಯೆಗೆ ಕಾರಣವಾದರೆ ಮಾನಸಿಕವಾಗಿ ಕೂಗಿ ಹೋಗುತ್ತಾರೆ ಇದರಿಂದ ಹೊರಬರುವ ಮಾರ್ಗ ಅತ್ಯಂತ ಕಠಿಣ ಆದರೆ ಪರಿಸ್ಥಿತಿ ಕೈ ನೀರುವ ಮುನ್ನ ವೆರಿ ಗುಡ್ ಕೆಲವರು ಇರ್ತಿಲ್ಲ ನಾನು ಫೋನ್ ಮಾಡಿ ಯಾಕಪ್ಪ ಅಂತೆ ಏನು ನೆಕ್ಸ್ಟ್ ಹೇಳ್ತೇನೆ ಎರಡು ಕೈ ನಮ್ಮ ಅಮ್ಮನೇ ನನಗೆ ತುಂಬಾ ಇಸಂಥಿಂತ ಅನ್ನೋದು ಕೈಯಲ್ಲಿ ಫಸ್ಟ್ ಎದ್ದಿದ್ದಾಗ ಎತ್ತು ಕಣ ಫಸ್ಟ್ ಇದ್ದಾಗ ಎತ್ತಬಹುದು ಹಾಗೆ ಈಗ ಇನ್ನು ಎಷ್ಟು ಸಂತೋಷವಾಗಿ